ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ಶುಭೋದಯ. ರಾಮನಿಂದ ಹನುಮಂತನ ಗುಣಗಾನ. ನಾನ್ ಋಗ್ವೇದ ವಿನೀತಸ್ಯ ನಾಯರ್ಜುರ್ವೇದಧಾರಿಣಃ ನ ಸಾಮವೇದ ವಿದುಷಃ ಶಕ್ಯಮೇವಂ ವಿಭಾಷಿತುಂ ನೂನಂ ವ್ಯಾಕರಣಂ ಕೃಷ್ಣಂ ಅನೇನ ಬಹುಧಾ ಶ್ರುತಂ ಬಹುವ್ಯಾಹರತಾನೇನ ನ ಕಿಂಚಿದಪಶಬ್ದತಂ. ರಾಮನು ಲಕ್ಷ್ಮಣನಿಗೆ ಹನುಮಂತನ ಮಹಿಮೆಯನ್ನು ಹೇಳುವ ಕ್ರಮ. ಎಲೈ ಲಕ್ಷ್ಮಣನೇ, ಋಗ್ವೇದವನ್ನು ಅಧ್ಯಯನ ಮಾಡದವನಿಗೆ, ಯಜುರ್ವೇದವನ್ನು ಅಧ್ಯಯನ ಮಾಡದವನಿಗೆ, ಸಾಮವೇದವನ್ನು ಅರಿಯದವನಿಗೆ ಇಷ್ಟೊಂದು ಗಂಭೀರವಾಗಿ ಮಾತನಾಡಲು ಸಾಧ್ಯವೇ ಇಲ್ಲ. ಈ ಆಂಜನೇಯನು ನವವ್ಯಾಕರಣ ಶಾಸ್ತ್ರಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿರಬೇಕೆಂದು ನನಗೆ ತೋರುತ್ತಿದೆ. ಏಕೆಂದರೆ ಇವನು ಬಹಳವಾಗಿ ಇಷ್ಟೊಂದು ಮಾತುಗಳನ್ನಾಡಿದ್ದರೂ ಈ ಮಾತುಗಳಲ್ಲಿ ಒಂದಾದರೂ ಅಪಶಬ್ದವಿಲ್ಲ. ಸೀತಾದೇವಿಯನ್ನು ಹುಡುಕುತ್ತಾ ರಾಮ ಲಕ್ಷ್ಮಣರಿಬ್ಬರು ಅರಣ್ಯಗಳಲ್ಲಿ ಮುಂದುವರಿಯುತ್ತಾ ಇದ್ದಾರೆ. ಹಾಗೆ ಬರುತ್ತಿರಲಾಗಿ ಸಂಪಾತಿಯಿಂದ ಸೀತಾಪಹರಣದ ವಿಚಾರವನ್ನು ತಿಳಿದು ರಾಮ ಲಕ್ಷ್ಮಣರು ಅರಣ್ಯದಲ್ಲಿಯೇ ಸಂಚರಿಸುತ್ತಾ ಇದ್ದಾರೆ. ಅಲ್ಲಿ ಕಬಂಧನೆಂಬ ರಾಕ್ಷಸನು ರಾಮ ಲಕ್ಷ್ಮಣರನ್ನು ತನ್ನ ಕೈಗಳಿಂದ ಎಳೆದುಕೊಂಡು ಸ್ವಾಹ ಮಾಡಲು ಬರುತ್ತಾನೆ. ಆಗ ಕಬಂಧನ ತೋಳುಗಳನ್ನು ರಾಮ ಲಕ್ಷ್ಮಣರು ಕತ್ತರಿಸಿ ಹಾಕುತ್ತಾರೆ. ಕಬಂಧನ ಶರೀರವನ್ನು ಚಿತಾಗ್ನಿಯಲ್ಲಿ ಸುಟ್ಟು ಬೂದಿ ಮಾಡಿದ ಅನಂತರ ರಾಮ ಲಕ್ಷ್ಮಣರಿಗೆ ಕಬಂಧನು ದಿವ್ಯ ರೂಪವನ್ನು ಧರಿಸಿ, ನೀವಿಬ್ಬರು ಸುಗ್ರೀವನ ಸಖ್ಯವನ್ನು ಮಾಡಿಕೊಂಡರೆ ಸುಗ್ರೀವನಿಂದ ನಿಮಗೆ ಸೀತಾನ್ವೇಷಣೆಗೆ ಸಹಾಯವೂ ಆಗುತ್ತದೆ ಎಂದು ಹೇಳುತ್ತಾನೆ. ಅದರಂತೆ ರಾಮ ಲಕ್ಷ್ಮಣರು ಕಿಷ್ಕಿಂಧಾನಗರಿಗೆ ಬರುತ್ತಾರೆ. ಅಲ್ಲಿಯ ರಾಜನಾದ ಸುಗ್ರೀವನು ತನ್ನ ಮಂತ್ರಿಯಾದ ಹನುಮಂತನನ್ನು ರಾಮ ಲಕ್ಷ್ಮಣರ ಬಳಿಗೆ ಕಳಿಸಿಕೊಟ್ಟು ಇವರ ವಿಚಾರವನ್ನು ತಿಳಿದುಕೊಂಡು ಬರುವಂತೆ ಹೇಳುತ್ತಾನೆ. ಅದರಂತೆ ಬಂದು ಆಂಜನೇಯನು ರಾಮ ಲಕ್ಷ್ಮಣರೊಂದಿಗೆ ಸಾಕಷ್ಟು ಮಾತನಾಡುತ್ತಾನೆ. ಆ ಮಾತುಗಳನ್ನು ಕೇಳಿ ಶ್ರೀರಾಮನಿಗೆ ಅತ್ಯಾಶ್ಚರ್ಯವೂ ಉಂಟಾಗುತ್ತದೆ. ಆಗ ಶ್ರೀರಾಮನು ಲಕ್ಷ್ಮಣನಿಗೆ ಈ ಮೇಲಿನ ಮಾತುಗಳನ್ನು ಹೇಳುತ್ತಾನೆ. ಆಂಜನೇಯನನ್ನು ಶ್ರೀರಾಮನು ಬಾಯಿ ತುಂಬ ಹೊಗಳುತ್ತಾನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಾಃ.